ಈಗ ನಾವು ಯಾವ ಪ್ರದೇಶವನ್ನು ಗೌಹಾಟಿ ಎಂದು ಗುರುತಿಸುತ್ತೇವೋ, ಪೌರಾಣಿಕ ಗ್ರಂಥಗಳ ಪ್ರಕಾರ ಅದನ್ನು ಕಾಮರೂಪ ಕಾಮಾಖ್ಯ ಎಂದೇ ಕರೆಯಲಾಗುತ್ತಿತ್ತು. ನಮಗೆಲ್ಲ ಗೊತ್ತಿರುವ ಹಾಗೆ ಕಾಮದೇವ ಒಮ್ಮೆ ಶಿವನ ಮನಸ್ಸನ್ನು ಪಾರ್ವತಿಯೆಡೆಗೆ ಸೆಳೆಯುವ ಸಲುವಾಗಿ ಒಂದು ಪ್ರೇಮದ ಬಾಣವನ್ನು ಉಪಯೋಗಿಸಿದ್ದ ಮತ್ತು ಸೃಷ್ಟಿಯ ಕಾರ್ಯ ಮುಂದುವರೆಯಲೆಂದೇ ಈ ರೀತಿ ಮಾಡಿದ್ದನು. ಆದರೆ ಶಿವನನ್ನು ಆ ಬಾಣ ತಾಕುವ ಮೊದಲೇ ಶಿವ ತನ್ನ ಮೂರನೇ ಕಣ್ಣನ್ನು ಬಿಟ್ಟು ಕಾಮದೇವನನ್ನು ಸುಟ್ಟು ಭಸ್ಮ ಮಾಡಿದನು. ಈ ಘಟನೆಯಾದ ನಂತರ ಕಾಮದೇವನ ಪತ್ನಿಯಾದ ರತಿದೇವಿ ಶಿವನ ಬಳಿ, ನಿಮಗಾಗಿ ಮತ್ತು ಈ ಸೃಷ್ಟಿಯ ಒಳಿತಿಗಾಗಿ ನಾವು ಹೀಗೆ ಮಾಡುತ್ತಿದ್ದೆವು, ಆದರೆ ನೀವು ನಮಗೆ ಇದೆಂಥ ದುಃಖವನ್ನು ಕೊಟ್ಟುಬಿಟ್ಟಿರಿ, ಹೇಗಾದರೂ ಮಾಡಿ ನನ್ನ ಪತಿಯನ್ನು ಜೀವಂತಗೊಳಿಸಿ ಎಂದಳು. ಆಗ ಮಹಾದೇವನು ರತಿಯ ಪ್ರಾರ್ಥನೆಯನ್ನು ಸ್ವೀಕರಿಸಿ ಕಾಮದೇವನನ್ನು ಜೀವಂತಗೊಳಿಸಿದನು. ಆದರೆ ಈಗ ಜೀವಂತಗೊಂಡ ಕಾಮದೇವನು ತನ್ನ ಸೌಂದರ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದನು. ಈ ಘಟನೆಯಿಂದಾಗಿ ಕಾಮದೇವ ಮತ್ತು ರತಿಯ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಪಾಪ ಪ್ರಜ್ಞೆ ಕಾಡುತ್ತಲೇ ಇತ್ತು. ಹಾಗಾಗಿ ಕಾಮದೇವನು ಮತ್ತೆ ಮಹಾದೇವನ ಬಳಿಗೆ ಹೋಗಿ ಪ್ರಾರ್ಥಿಸುತ್ತಾ ಹೇಳುತ್ತಾನೆ, ನೀವು ನನ್ನನ್ನು ಪುನಃ ಜೀವಂತವೇನೋ ಗೊಳಿಸಿದಿರಿ, ಆದರೆ ನನ್ನ ಮೂಲ ಸ್ವರೂಪ, ನನ್ನ ಸೌಂದರ್ಯವನ್ನು ನನ್ನಿಂದ ಕಿತ್ತುಕೊಂಡು ಬಿಟ್ಟಿರಲ್ಲ, ಈಗ ನಾನೇನು ಮಾಡಲಿ ಎಂದು ಪ್ರಶ್ನಿಸಿದನು. ಆಗ ಮಹಾದೇವನು ಮೊದಲಿಗೆ, ಸೌಂದರ್ಯದ ಅವಶ್ಯಕತೆಯಾದರೂ ಏನು? ನನ್ನನ್ನೇ ನೋಡು, ಸ್ಮಶಾನವಾಸಿಯಾದ ನಾನು ಸದಾ ಮೈಯಲ್ಲೆಲ್ಲ ವಿಭೂತಿ ಭಸ್ಮಗಳನ್ನು ಧರಿಸಿಕೊಂಡಿರುತ್ತೇನೆ. ಹಾಗಾಗಿ ನಾನು ನಿನಗೆ ನಿನ್ನ ಸೌಂದರ್ಯವನ್ನು ಮರಳಿ ಕೊಡಲು ಸಾಧ್ಯವಿಲ್ಲ ಎಂದನು. ಆದರೆ ಕಾಮದೇವ ಬಿಡದೆ ಶಿವನ ಬಳಿ ಪ್ರಾರ್ಥಿಸಿದ್ದರಿಂದ ಮಹಾದೇವ ಕೊನೆಗೆ ಸಂತುಷ್ಟಗೊಂಡು, ನೀನು ನಿನ್ನ ಮೂಲ ಸ್ವರೂಪವನ್ನು ಹಿಂಪಡೆಯಬೇಕಲ್ಲವೇ? ಹಾಗಿದ್ದರೆ ನೀವು ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ದೇವಿಯ ಪೂಜೆ ಆರಾಧನೆಗಳನ್ನು ಮಾಡಿರಿ. ಏಕೆಂದರೆ ಆದಿಶಕ್ತಿಯಾದ ದೇವಿಯು ಮಾತ್ರ ನಿನ್ನ ಮೂಲ ಸ್ವರೂಪವನ್ನು ನಿನಗೆ ಹಿಂದಿರುಗಿಸಲು ಸಾಧ್ಯ ಎಂದನು. ಹಾಗಾಗಿ ದೇವಿಯ ಆರಾಧನೆಗಾಗಿ ಕಾಮಾಖ್ಯ ಮಂದಿರಕ್ಕೆ ಬಂದರು. ಅಲ್ಲಿ ದೇವಿಯ ಉಪಾಸನೆ ಮಾಡಿದ ನಂತರ ಕಾಮದೇವನು ತನ್ನ ರೂಪ ಸೌಂದರ್ಯವನ್ನೆಲ್ಲ ಹಿಂಪಡೆದನು. ಆಗಿನಿಂದ ಈ ಪ್ರದೇಶಕ್ಕೆ ಕಾಮರೂಪ ಕಾಮಾಖ್ಯ ಎಂಬ ಹೆಸರಿನಿಂದ ಪ್ರಖ್ಯಾತಿ ಪಡೆಯಿತು. ಹೀಗೆ ದಿನ ಕಳೆದಂತೆ ಈ ಪ್ರದೇಶ ಪ್ರಾಗ್ ಜ್ಯೋತಿಷ್ಪುರ ಎಂದೂ ಕರೆಯಲ್ಪಟ್ಟಿತು. ಇದಕ್ಕೆ ಮುಖ್ಯ ಕಾರಣ ಈ ಪ್ರದೇಶವೇ ನಮ್ಮ ಜ್ಯೋತಿಷ್ಶಾಸ್ತ್ರದ ಅಂದರೆ ನಮ್ಮ ಆಸ್ಟ್ರಾಲಜಿಯ ವಿಕಾಸಕ್ಕೆ ಮುಖ್ಯ ಕೇಂದ್ರ ಬಿಂದುವಾಗಿತ್ತು. ಓಂ ಸ್ವಸ್ತಿ.